ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಅಣ್ಣ.
ಇದೊಂದು Mahindra Bolero Pickup ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು?
2019-20 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಆಗಿದೆ.
ಈ ಗಾಡಿದ ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ. FC 15ನೇ ತಾರೀಕು ಇದೆ. FC ಮಾಡಿಸ್ತೀನಿ 15ನೇ ತಾರೀಕಿಗೆ.
ಹೌದಾ?
ಹಾಂ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಐತೆ, ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ.
ಯಾವ್ದು ಗಾಡಿ ಇದು? 1.3, 1.7?
1.7 ಅಣ್ಣ.
1.7 extra ಲಾಂಗಾ?
BS4 extra long.
BS4 Extra long.
ಹ್ಞೂ.
ಟೈರ್ಗಳು?
ಟೈರ್ಗಳು ಬ್ಯಾಕ್ ಹೊಸವು. 1,000 ಓಡಿದೆ. ಫ್ರಂಟ್ ಒಂದು 60-70% ಇದೆ.
ಹ್ಞೂ ಹ್ಞೂ ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಏನಾರು ಹಾಕ್ಸಿದ್ರೆ ಗಾಡಿ?
ಮ್ಯೂಸಿಕ್ ಪ್ಲೇಯರ್ ಯಾವುದಿಲ್ಲ ಅಣ್ಣ.
ಆ ಥರ ಏನು ಹಾಕ್ಸಿಲ್ಲ?
ಇಲ್ಲ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಅಣ್ಣ, ಸೂಪರ್ ಆಗಿದೆ ಗಾಡಿ. 65,000 ಓಡಿದೆ ಗಾಡಿ.
65,000 ಹೊಡಿದೆಯಾ?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಮೈಲೇಜ್ 14.5, 14.
14, 15.
ಹಾಂ, 14 15.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
4.5 ಟನ್ವರೆಗೂ ಹಾಕ್ಬೋದು ಅಣ್ಣ. ನಾನು 4.5 ಟನ್ವರೆಗೂ ಹಾಕಿ.
4 ಟನ್?
ಹಾಂ.
ಹೌದಾ?
ಹಾಂ.
4.5 ಟನ್ವರೆಗೂ ಹಾಕ್ಬೋದಾ?
ಹಾಂ, ಹಾಕ್ಬೋದು.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
ಹಾಸನ್, ಹಾಸನ್.
ಹಾಸನ್. ಅಲ್ಲಿ ಲೋಕಲ್ ಆಲೂರು ಅಂತನಾ?
ಹಾಸನ್ ಡಿಸ್ಟ್ರಿಕ್ಟ್, ಆಲೂರು. ಹಾಂ, ಆಲೂರು. ಹಾಸನಿಂದ ಒಂದು 10 ಕಿಲೋಮೀಟ್ರ್.
10 ಕಿಲೋಮೀಟರ್ ಆಗ್ತದೆ ನಿಮ್ಮೂರಿಗೆ?
ಹಾಂ.
ಎಷ್ಟು ಹೇಳ್ತಿದ್ರಿ ಈ ಗಾಡಿಗೆ ರೇಟು?
ಅಣ್ಣ, 7.65.
7.65, ಫುಲ್ ಕ್ಯಾಶ್ ಅಲ್ಲ?
ಹಾಂ ಹಾಂ, ಓಕೆ.
ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡಿಕೊಡ್ತೀನಿ.
7.65.
ಹಾಂ.
ಫೈನಲ್ ನೆಗೋಷಿಯಬಲ್ ಇದು?
ಅಣ್ಣ, ಒಂದು 5,000 ಮಾಡ್ತೀನಿ, 7.60 ಫೈನಲ್ಲು.
ಏಳು.
BS4 engine, BS4 engine ಸಿಗಲ್ಲ ಇಲ್ಲಿ.
ಹಾಂ ಹಾಂ BS4 engine ಇದು?
ಹಾಂ. ಹಾಂ.
ಅವ್ರಿಗೆ 7.60 ಕೊಡ್ತೀರಾ ಫೈನಲು?
ಹಾಂ, 7.60 ಫೈನಲ್.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ, ಸರಿ ಸರಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ, ಆಯ್ತಣ್ಣ.
Thank you.
ಹಾಂ.